ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ಗೃಹಲಕ್ಷ್ಮಿ ಟಾಪಿಕ್ ತಗೊಂಡು ಮತ್ತೆ ಅನ್ನಭಾಗ್ಯ ಟಾಪಿಕ್ ತಗೊಂಡು ಒಟ್ಟಿನಲ್ಲಿ ಗ್ಯಾರಂಟಿ ಸ್ಕೀಮ್ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತ ಬಂದಿದ್ದೇನೆ. ಎಸ್, ಬನ್ನಿ. ಅದ್ರಿಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಹೊಸದಾಗಿ ಯಾರೋ ಬಂದು ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ heartly request, humble request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ, ನಂದು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much, heartly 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 thank you so much, ಓಕೆನಾ? ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ಯಾವುದೇ ಹೊಸ ಹೊಸ ಸ್ಕೀಮ್ಗಳು ಬಿಟ್ಟರು ನಾನು ನಿಮಗೆ ಹೇಳ್ತೀನಿ. ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ ನಾನು ನಿಮಗೆ ನಿಜ ಹೇಳ್ತಾ ಇಲ್ಲ ಅನಿಸುತ್ತೆ. ನಾನು ಸೈಡಲ್ಲಿ ಒಂದು ಫೋಟೋ ಅಂಟಿಸಿರ್ತೀನಿ ನೋಡಿ, ಯಾವುದೇ ಸ್ಕೀಮ್ಗಳು ಬಂದರೆ ನಾವು ಈ ಥರ ಒಂದು ಪ್ರೋಗ್ರಾಮ್ನ ಅರೇಂಜ್ ಮಾಡ್ತೀವಿ. ಅದೇ ನಾನು ನಿಮಗೆ ಒಂದು ಫೋಟೋ ಕಳಿಸ್ತೀನಿ ನೋಡಿ. ಆಮೇಲೆ ಇಲ್ಲಿ ಥಂಬ್ನೇಲಲ್ಲಾಗಲಿ ಆಮೇಲೆ ಇಲ್ಲಿ ಸೈಡಲ್ಲಿ ಹಚ್ ಹಚ್ತೀನಿ ನೋಡಿ. ಈ ಥರ ನಾವು ಒಂದು ಪ್ರೋಗ್ರಾಮ್ನ ಇಟ್ಕೊಂಡು ಎಲ್ರಿಗೂ ಜನಗಳಿಗೆ ಹೆಲ್ಪ್ ಆಗೋ ಥರ ನಾವು ಮಾಡ್ತೀವಿ, ಓಕೆನಾ? ಮತ್ತು ಏನಪ್ಪ ಅಂತಂದರೆ, ಹೇಳಿದ ಹೇಳಿರೋ ಪ್ರಕಾರ ನನ್ನ ವೀಡಿಯೋಸು ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೊಳ್ರಿ. ನಾನು ಮಾಡೋ ವೀಡಿಯೋಸ್ ಎಲ್ಲ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು, ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ದುಡ್ಡಂತೂ ಹತ್ತಲ್ಲ. ಪ್ಲೀಸ್ I humble request, ಒಂದು two to three seconds time ಇರುತ್ತೆ, ಪಟ್ಟಂತ ಹಿಟ್ ಮಾಡಿದರೆ ಮುಗೀತು, ಬೆಲ್ ಐಕನ್ ಹಿಟ್ ಮಾಡಿ ಆಗುತ್ತೆ ಮತ್ತು ಸಬ್ಸ್ಕ್ರೈಬ್ ಬಟನ್ನು ಹಿಟ್ ಆಗುತ್ತೆ. ನಿಮಗೆಲ್ಲ ಗೊತ್ತಿರುತ್ತೆ. ಬಟ್ ನಾನು ನನ್ನ ಡ್ಯೂಟಿ ಮುಗಿಸ್ಬೇಕಲ್ವ, ನನ್ನ ಕೆಲಸ ನಿಮಗೆ ನೆನಪು ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ನಾನು ನೆನಪು ಕೊಡ್ತಾ ಇರ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್. ನನಗೋಸ್ಕರ ಒಂದು ನಾಲ್ಕು ನಿಮಿಷ ಐದು ನಿಮಿಷ ಟೈಮ್ ತೊಗೊಂಡು ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ ಪ್ಲೀಸ್. ಓಡಿಸಿ ಓಡಿಸಿ ನೋಡೋದ್ರಿಂದ ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ವಿಡಿಯೋನ ಫುಲ್ ವಾಚ್ ಮಾಡಿ. ಒಂದು four to five minutes video ಇರುತ್ತೆ, ಪ್ಲೀಸ್ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಹಣ ಹತ್ತನೇ ಕಂತದ ಅಮೌಂಟು ತುಂಬ ಜನಕ್ಕೆ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ ಅಂತ ಎಲ್ಲರೂ ಕ್ವಶನ್ ಇದೆ ಅಲ್ವಾ? ಅಲ್ವಾ ಅಂದರೆ ಒಂಬತ್ತು ಹತ್ತು ಎಲ್ರಿಗೂ ಬಂದ್ಬಿಟ್ಟಿದೆ, ನಮ್ಗೆ ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ ಅಂತಂದರೆ ನಾನು ಹೇಳ್ತೀನಿ ರೀ ಕ್ಲಿಯರಾಗಿ, ಇವಾಗ ಕ್ಲಿಯರ್ ಕಟ್ಟಾಗಿ ತಿಳಿಸ್ತೀನಿ ನೋಡಿ ನಿಮಗೆ. ನಮಗೆ ಟ್ವೆಂಟಿ ಸಿಕ್ಸ್ತು ಅಂದರೆ ಏಪ್ರಿಲ್ ಟ್ವೆಂಟಿ ಸಿಕ್ಸ್ತು ಆ ಕಡೆ ಬಂದಿರೋದು ನಮಗೆ ಅಲ್ವಾ? ಇವಾಗ ರೀಸೆಂಟಾಗಿ ಹಾಕಿರೋದು ಏನಿವಾಗ ಮೊನ್ನೆ ಏಳನೇ ತಾರೀಕು ಎಲೆಕ್ಷನ್ ಇತ್ತಲ್ವಾ, ಅವ್ರಿಗೆ ಏನಾಗಿದೆ ಒಂಬತ್ತನೇ ಹತ್ತನೇ ಕಂತದ ಅಮೌಂಟು ಎರಡು ಒಂದೇ ಸಾರಿ ಹಾಕಿಬಿಟ್ಟಿದ್ದಾರೆ, ಇಲ್ಲ ಒಂದು four to five days gap ಬಿಟ್ಟು ಹಾಕಿದ್ದಾರೆ. ಅದಕ್ಕೆ ಅವ್ರಿಗೆ ಎರಡು ಒಂದೇ ಸಾರಿ ಬಂದಿದೆ. ನಮಗೆ ಅವರು ಮತ್ತೆ ಒಂದು ಎಂಟು ದಿವಸದಲ್ಲಿ, ಒಂದು ವಾರದಲ್ಲಿ, ಮತ್ತೆ ಒಂದು ಹತ್ತು ದಿವಸದಲ್ಲಿ ಮತ್ತೆ ಹಾಕಲೇಬೇಕಲ್ಲ, ಯಾಕೆ ಪದೇ ಪದೇ ಪ್ರೊಸೀಜರು ಅಂತ ಅವ್ರು ಹಾಗೆ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಒಂದು fifteen to fifteen days time ಬೇಡವಾ ಅಲ್ವಾ?
ಅಂದರೆ ನಮಗೆ ನಮಗೇನು ಹಾಕಿ ಒಂದು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಫೈವ್ಗೆ ಬಂದಿರೋದು ಅಮೌಂಟು. ಇನ್ನೊಂದು ಹದಿನೈದು ದಿವಸ ಟೈಮ್ ಬೇಡವಾ ನಮಗೂ ಅಲ್ವಾ? ಸೊ ಹಾಗಾಗಿ ಆ ಥರ ಆಗಿದೆ. ಇವಾಗ ನಿಮಗೇನು ಅವರು ಅಂದರೆ ರೀಸನ್ ಏನು ಹೇಳೋಕ್ಕೆ ಬರಲ್ಲ ಪಾಪ ಅವ್ರಿಗೆ. ಅದಕ್ಕೆ ಏನಂತ ಇದ್ದಾರೆ, ಟೆಕ್ನಿಕಲ್ ಇಶ್ಯೂ ಇದೆ, ಸೊ ನಾವು ನಿಮಗೆ ಹಾಕ್ತೀವಿ, ಮೇ ಥರ್ಟಿ ಏಯ್ಟ್ ಒಳಗಡೆ ನಮಗೆ ನಿಮಗೆ ಅಮೌಂಟ್ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ ಅಲ್ವಾ? ಸೊ ಹಾಗಾಗಿ ಅವ್ರು ಹೇಳಿರೋ ಪ್ರಕಾರ ಯಾರೂ ವರಿ ಮಾಡ್ಕೊಳ್ಳೋ ಹಾಗಿಲ್ಲ, ಯಾರೂ ಟೆನ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ. ಎಲ್ಲರದ್ದು ಏನಾಗ್ತಾ ಇದೆ ಅಂತಂದರೆ ಬರುತ್ತೆ ಅಮೌಂಟು. ಮೇ ಇದು ಮೇ ಇದೆಲ್ಲ ಮೇ ಒಳಗಡೆ ಅಂದರೆ ಮೇ ಸಾರಿ ಮೇ ಮೂವತ್ತು ಒಳಗಡೆ ನಿಮಗೆ ಅಮೌಂಟ್ ಬಂದುಬಿಡುತ್ತೆ. ಆಮೇಲೆ ತುಂಬ ಜನದ ಏನಾಗಿದೆ ಅಂತಂದರೆ ಇಪ್ ಎರಡು ಕಂತು ಮೂರು ಕಂತು ಅಮೌಂಟು ಎರಡೆರಡು ಸಾವಿರ ಆಗಲಿ ಮತ್ತು ಅಕ್ಕಿ ಅಮೌಂಟ್ ಆಗಲಿ ಬಂದುಬಿಡುತ್ತೆ. ಅಕ್ಕಿ ಅಮೌಂಟು ಕಂಟಿನ್ಯೂ ಆಗ್ತಾಯಿದೆ. ಇದು ಏನು ಏನಂತಂದರೆ ಅಕೌಂಟ್ ಇರುತ್ತೆ ನೋಡಿ, ಅದು ಮಾತ್ರ ಇನ್ಯಾಕ್ಟಿವ್ ಅಂತ ಬರ್ತಾ ಇರುತ್ತೆ. ಅದು ಯಾಕೆ ಅಂತ ತುಂಬ ಜನಕ್ಕೆ ತುಂಬ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅದು ಏನು ಗೊತ್ತಾ, ನೀವು ಅಕೌಂಟ್ಗೆ ಏನೋ ಮಾಡಿರ್ತೀರಾ ಹೋಗಿ ಅಲ್ವಾ, ಇ ಕೆ ವೈ ಸಿನೂ ಮಾಡಿರ್ತೀರಾ ಅಥವಾ ಏನೋ ಮಾಡಿರ್ತಾರೆ. ಎಲ್ಲರೂ ಇವಾಗ ಏನೇನೋ ಜನ ಹೇಳ್ತಾ ಇದ್ದಾರಲ್ವ ಗೃಹಲಕ್ಷ್ಮಿ ಬಗ್ಗೆ, ಸುಮ್ಮನೆ ಇರಲ್ಲ. ಸೊ ಹಾಗಾಗಿ ಅದು ಒಬ್ರಿಗೊಬ್ರಿಗೆ ಒಬ್ರಿಗೊಬ್ರಿಗೆ ಹಾಗೆ one by one chain link ಥರ ಸ್ಪ್ರೆಡ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಅಕೌಂಟ್ಗೆ ಏನಾಗ್ ಏನೋ ಮಾಡಿರ್ತೀರ, ಅದೇ ಇನ್ಯಾಕ್ಟಿವ್ ಆಗಿರುತ್ತೆ, ಅಕೌಂಟೇನೇ ಇನ್ಯಾಕ್ಟಿವ್ ಆಗಿರುತ್ತೆ. ಇವಾಗ ತುಂಬ ಜನ ತುಂಬ ಮೈಂಡ್ಸೆಟ್ ಏನಂತಂದರೆ, ನಾವು ಏನು ಬ್ಯಾಂಕಿಗೆ ಹೋಗೋ ಹಾಗಿಲ್ಲ, ನಾವು ಎಲ್ಲ ಆನ್ಲೈನಲ್ಲೇ ಮಾಡ್ಬೋದು, ಆನ್ಲೈನಲ್ಲೇ ಏನೋ ಮಾಡಿರ್ತೀರ. ಸೊ ಹಾಗಾಗಿ ಅದು ನೆಟ್ ಬ್ಯಾಂಕಿಂಗಲ್ಲಿ ಏನೋ ಮಾಡಿರ್ತೀರ, ಸೊ ಹಾಗಾಗಿ ಅದು ಇನ್ಯಾಕ್ಟಿವ್ ಆಗಿರುತ್ತೆ. ಇದೆಲ್ಲ ಲಾಂಗ್ ಪ್ರೊಸೀಜರ್ ಇರುತ್ತೆ ನಿಮ್ಮದೆಲ್ಲ, ನೀವೆಲ್ಲ ಹೀಗೆ ಮಾಡಿರ್ತೀರ. ಸೊ ಹಾಗಾಗಿ ಇನ್ನೊಂದು ಸಾರಿ ಅದು ಅಕೌಂಟ್ಗೆ ಹೋಗಿ ನೀವು ಏನು ಮಾಡಬೇಕು ಅಂದರೆ ಆ್ಯಕ್ಟಿವೇಟ್ ಮಾಡಬೇಕು. ಆ್ಯಕ್ಟಿವೇಟ್ ಮಾಡಿದ ತಕ್ಷಣ ನಿಮಗೆ ಆ್ಯಸ್ ಯೂಸ್ವಲ್ ಮತ್ತೆ ಯಾವ ಥರ ಹಣ ಬರ್ತಾ ಇರುತ್ತೆ ಅದೇ ಥರ ಅಮೌಂಟು ಬರ್ತಾ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ, ಹತ್ತನೇ ಕಂತಿನ ಅಮೌಂಟು ಬರುತ್ತೆ. ಆಮೇಲೆ ಹನ್ನೊಂದನೇ ಕಂತಿನ ಅಮೌಂಟಿಂದ ನಿಮಗೆ ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ಇಬ್ರಿಗೂ ಅಮೌಂಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಖಂಡಿತ ಖಡಾ ಖಂಡಿತ ಅದು ಸುಳ್ಳು, ಇನ್ನೇನಿಲ್ಲ. ಪಾಪ ಸಿದ್ದರಾಮಯ್ಯ ಅವರು <laughs> ಹೇಳಬಾರ್ದು ನಾನು, ಎಷ್ಟು ಅಂತ ಕಷ್ಟ ಕೊಡಬೇಕು ನಾವು ಅವ್ರಿಗೆ ಅಲ್ವಾ? ಅವರೇ ಅದು ಅಂದರೆ ನಾವೇನು ಕೊಡ್ತಾ ಇಲ್ಲ, ಅವರಾಗ ಅದೇ ಒಪ್ಕೊಂಡಿದ್ದು. ಬಟ್ ಇಬ್ರಿಗೂ ಅಂತಂದರೆ ಅವ್ರು ಅಷ್ಟೇ ಕತೆ, ಅವ್ರು ಮುಗೀತು ಪಾಪ. ಸೊ ಹಾಗಾಗಿ ಬೇಡ ಅಲ್ವಾ, ಸುಮ್ಮನೆ ಜನ ಏನೇನು ಸ್ಪ್ರೆಡ್ ಮಾಡ್ತಾರೆ, ಹನ್ನೊಂದನೇ ಕಂತಿಂದ ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ಇಬ್ರಿಗೂ ಬರುತ್ತೆ ಅಂತ, ಆ ಥರ ಏನೂ ಇರಲ್ಲ ಅಲ್ವಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.